ಹಾ, ನಮಸ್ಕಾರ ಮಕ್ಕಳೇ. ಇವತ್ತು ನಾವು ನಲಿ ಕಲಿ ಚಪ್ಪಾಳೆಯನ್ನ ಮಾಡೋಣ.
ಊರಿ ಸರ್.
ಮಾಡೋಣ ಮಕ್ಕಳೇ?
ಊರಿ ಸರ್.
ಹಾ, ಹಾ, ಈಗ ನಾವು ರೆಡಿ ಪೊಸಿಷನ್ ಒಳಗಿರೋಣ. ಎಲ್ಲರೂ ಈ ರೀತಿ ಹಿಡ್ಕೊಂಡಿಲ್ರಿ. ಹಾ, ನಲಿ ಕಲಿ ಚಪ್ಪಾಳೆ. Ready, one two three start. ಮಕ್ಕಳೇ, ಇವಾಗ ನಮಸ್ಕಾರ ಚಪ್ಪಾಳೆ ಮಾಡೋಣ. ಹಾ, ಎಲ್ಲರೂ ರೆಡಿ ಪೊಸಿಷನ್ ಒಳಗಿರ್ರಿ. Ready, one two three start. ಮಕ್ಕಳೇ, ಇವಾಗ ನಾವು ಡುಮ್ ಡುಮ್ ಚಪ್ಪಾಳೆ ಮಾಡೋಣ. ಎಲ್ಲರೂ ರೆಡಿ ಪೊಸಿಷನ್ ಒಳಗಿರ್ರಿ. ಡುಮ್ ಡುಮ್ ಚಪ್ಪಾಳೆ, ರೆಡಿ ಸ್ಟಾರ್ಟ್. ಎಸ್, ಇವಾಗ ಗಿಲಿಗಿಲಿ ಚಪ್ಪಾಳೆ, ರೆಡಿ ಸ್ಟಾರ್ಟ್. ಮಕ್ಕಳೇ, ಮುಂದಿನ ಚಪ್ಪಾಳೆ ಡನ್ ಡನ್ ಚಪ್ಪಾಳೆ, ಡನ್ ಡನ್ ಚಪ್ಪಾಳೆ, ರೆಡಿ ಸ್ಟಾರ್ಟ್. ಇವಾಗ ದುಂಬಿ ಚಪ್ಪಾಳೆ, ready, one two three start. Dance dance ಚಪ್ಪಾಳೆ, ready, one two three start. Dance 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 dance. Yes ಮಕ್ಕಳೇ, ಮುಂದಿನ ಚಪ್ಪಾಳೆ ರಾಕೆಟ್ ಚಪ್ಪಾಳೆ, ರೆಡಿ ಸ್ಟಾರ್ಟ್. Ready start. ನೋಡಿ, ರೆಡಿ ಪೊಸಿಷನ್ ಒಳಗಿರ್ರಿ.
ಮುಂದಿನ ಚಪ್ಪಾಳೆ ಶಬಾಷ್ ಶಬಾಷ್ ಚಪ್ಪಾಳೆ. Ready position, ready, one two three start.